ಮಧುಮೇಹ ನಿವಾರಣೆ ಎಂಬತಕ್ಕಂಥದ್ದು, ಸಕ್ಕರೆ ಕಾಯಿಲೆನ 200, 300, 400 ತನಕ ಹತ್ತಿರ್ತಕ್ಕಂಥವ್ರಿಗೂ ಸಹಿತ ಖಂಡಿತವಾಗ್ಲೂ ಸಕ್ಕರೆ ಅಂಶ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ.
ಸಕ್ಕರೆ ಕಾಯಿಲೆಯ ನಿಯಂತ್ರಣಕ್ಕೆ ಮಧುಮೇಹ ನಿವಾರಣ.
ಈ ಹೆಣ್ಮಕ್ಳು ಮೆಚುರಿಟಿ ಆದಾಗ ಎಣ್ಣೆನ ತುಂಬ ಬಳಸ್ತಾರೆ. ಆ ಎಣ್ಣೆ ಬೇಕೇ ಬೇಕು. ಜನ ಸಾಸಿವೆ ಎಣ್ಣೆನ ಮೈಕೆ ನೋವಿಗೆ ಅಂತ ಹಚ್ಕೊಳ್ಳೋಕೆ ಅಂತ ತೊಗೊಂಡೋಗಿದ್ದಾರೆ. ಆಮೇಲೆ ಈ ಶುಗರ್ ಇರೋರು ಮೈ ಕಾಲು ಉರಿ ಬಂದರೆ ಅದನ್ನ ಹಚ್ಕೊಂಡ್ರೆ ಸಾಲ್ವ್ ಆಗುತ್ತೆ ಅಂತ ಹೇಳಿ ತೊಗೊಂಡೋಗ್ತಾರೆ. ಈಗ ಕೊಬ್ಬಿರೋರಿಗೆ ಹೊಟ್ಟೆ ಫ್ಯಾಟ್, ಬೆಲ್ಲಿ ಫ್ಯಾಟ್ ಇರೋರಿಗೆ ಕೊಬ್ಬರಿ ಎಣ್ಣೆ ತೊಗೊಳ್ಳೋದ್ರಿಂದ ಕರಗುತ್ತೆ.
ನೀನಲ್ಲಿ. ಹಾಂ, ಓಕೆ, ಹಾಂ, ಓಕೆ
ದಿನ ಅಡುಗೆಯಲ್ಲಿ ಬಳಸೋದ್ರಿಂದನೂ ಕರಗುತ್ತೆ, ಅಥವಾ ದಿನ ಬೆಳಗಾನ ಒಂದೊಂದು ಸ್ಪೂನ್ ಕುಡಿತೀವಿ ಅಂದ್ರೂ ಕರಗುತ್ತೆ.
ಓಕೆ.
ಈ ಕೊಬ್ಬರಿಲಿರೋ ಕಡಲೆಕಾಯಲ್ಲಿರೋ ವಿಟಮಿನ್ಸ್ ಯಾವುದು ಲಾಸ್ ಆಗಲ್ಲ.
ನಮಸ್ಕಾರ ಗೆಳೆಯರೇ, DELIVERY BOY 369 CONTENT ಸ್ವಾಗತ. ಇವತ್ತು ನಿಮಗೆ ಒಂದು ಹೊಸ ಕಂಟೆಂಟ್ನ ನಿಮಗೆ ಪರಿಚಯ ಮಾಡಿಸೋಣ ಅಂತ ಒಂದು ಜಾಗಕ್ಕೆ ಬಂದೀನಿ. ಇದು ಬೆಂಗಳೂರಲ್ಲಿರುವಂಥ ತ್ಯಾಗರಾಜ ನಗರದ ಒಂದು ಬಡಾವಣೆ. ಅಲ್ಲಿ ಆಂಜನೇಯನ ಒಂದು ಟೆಂಪಲ್ ಇದೆ, ಶನೇಶ್ವರ ಟೆಂಪಲ್ ಪಕ್ಕ ಆಂಜನೇಯ ಟೆಂಪಲ್ ಇದೆ. ಅದರ ಪಕ್ಕದಲ್ಲಿ ಒಂದು ಜಾಗ ಇದೆ. ಅಲ್ಲಿ ಏನು ತೋರಿಸೋಣ ಅಂತ ಬಂದೀನಿ ಅಂದ್ರೆ ನಿಮಗೆ ಒಂದು ಹೆಲ್ತ್ಗೆ ಸಂಬಂಧಪಟ್ಟಂತೆ. ಹೆಲ್ತ್ ಅಂದ ತಕ್ಷಣ ಡಾಕ್ಟ್ರು ಗೀಟ್ರು ಬರಲ್ಲ ಇಲ್ಲಿ. ಅದು ತಿನ್ನುವ ವಸ್ತು. ಆ ತಿನ್ನುವ ವಸ್ತು ಏನಂದ್ರೆ ಅದನ್ನ ರೆಡಿ ಮಾಡುವಂತ ವ್ಯಕ್ತಿನೇ ತೋರಿಸ್ತಾರೆ. ಬನ್ನಿ ಗೆಳೆಯರೆ.
ನಮಸ್ತೆ ಫ್ರೆಂಡ್ಸ್, ಇದು ಬಂದು ಮರದ ಗಾಣ, ಅಂದರೆ ಕೋಲ್ಡ್ ಪ್ರೆಸ್ ಆಯಿಲ್ ತೆಗೆಯುವಂಥ ಒಂದು ಮಿಷನ್ನು. ಒಳಗಡೆ ಒಳಕಲ್ ಬಂದು ಕಲ್ಲು ಮೇಲ್ಗಡೆ ತಿರುಗುತ್ತಲ್ಲ, ಅದು ಒನಕೆ ಮರದ್ದು. ಅಂದರೆ ಸುಮಾರು 200 ವರ್ಷಗಳ ಕೆಳಗೆ ಸಾಂಪ್ರದಾಯಿಕವಾಗಿ ಎಣ್ಣೆ ತೆಗಿತಾ ಇದ್ರಲ್ಲ ಗಾಣಗರು, ಎತ್ತುಗಳನ್ನ ಕಟ್ಬಿಟ್ಟು ಒಂದು ದೊಡ್ಡ ಕಲ್ಲಿನ ಗಾಣದಲ್ಲಿ ಎಣ್ಣೆ ತೆಗಿತಾ ಇದ್ರು. ಅದೇ ಪದ್ಧತಿಯಲ್ಲಿ ಇವತ್ತು ಕರೆಂಟಲ್ಲಿ ಓಡ್ತಾ ಇದೆ ಮಿಷನ್ ಅಷ್ಟೇ. ಈ ಗಾಣದಿಂದ ಎಣ್ಣೆ ತೆಗೆದ್ರಿಂದ ಪ್ರಯೋಜನ ಏನಪ್ಪಾ ಅಂದ್ರೆ, ಕಡಲೆ ಬೀಜ ಆಗಲಿ, ಕೊಬ್ಬರಿ, ಅರಳು, ಎಳ್ಳು, ಹುಚ್ಚೆಳ್ಳು, ಬಾದಾಮಿ, ಈ ಥರ ಬೇರೆ ಬೇರೆ ಕಾಳುಗಳಿಂದ ಎಣ್ಣೆ ತೆಗಿಬೋದು. ಈ ಮಿಷನಿಂದ ತೆಗೆಯುವಾಗ ಯಾವುದೇ ರೀತಿಯ ವಿಟಮಿನ್ಸ್ಗಳು, ಎಣ್ಣೆಯಲ್ಲಿರುವಂಥ ಪೌಷ್ಟಿಕಾಂಶಗಳು ಲಾಸ್ ಆಗಲ್ಲ. ಯಾಕಂದರೆ ಎಣ್ಣೆ ಬಿಸಿನೇ ಆಗಲ್ಲ, ತಣ್ಣನೆ ಬರುತ್ತೆ. ಆದ್ದರಿಂದ ಕೋಲ್ಡ್ ಪ್ರೆಸ್ ಆಯಿಲ್ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಎಣ್ಣೆ ಯಾವ ರೀತಿ ಮಾಡೋದು ಅಂತ ಇದನ್ನ ಪ್ರೋಸೆಸ್ ತೋರಿಸ್ತೀನಿ.
ಸರ್, ಯಾವ ಥರ ಯಾವುದೆಲ್ಲ ಹಾಕ್ತೀರಿ ನೀವು ಐಟಮ್ಸ್ ಎಲ್ಲ, ಯಾವ ಥರ ಎಲ್ಲ ಸಪ್ಲೈ ಮಾಡಿ?
ಕಡಲೆ ಬೀಜ, ಕೊಬ್ಬರಿ, ಅರಳು, ಎಳ್ಳು, ಹುಚ್ಚೆಳ್ಳು, ಬಾದಾಮಿ, ಈ ಥರ ಎಲ್ಲ ಎಣ್ಣೆ ಮಾಡ್ತೀವಿ.
ಹಾಂ, ಓಕೆ ಓಕೆ.
ನಮ್ಮಲ್ಲೂ ಎಣ್ಣೆ ಮಾಡಿಟ್ಟಿರ್ತೀವಿ, ಬೇಕಾದ್ರೆ ತೊಗೊಂಡೋಗ್ಬೋದು. ಇಲ್ಲ ನಾವೇ ಮೆಟೀರಿಯಲ್ ತರ್ತೀವಿ, ಕೊಬ್ಬರಿ ಇದೆ ನಮ್ಮಲ್ಲಿ, ಕೊಬ್ಬರಿ ಬೆಳಿತೀವಿ ನಾವು, ಕಡಲೆ ಬೀಜ ಬೆಳಿತೀವಿ, ಇಲ್ಲ ಅಂಗಡಿಲಿ ತರ್ತೀವಿ ಅಂದ್ರು ಕ್ವಶನ್ ಏನಿಲ್ಲ, ತಗೊಂಬನ್ನಿ, ನಿಮ್ಮ ಎದುರಿಗೆ ಎಣ್ಣೆ ಮಾಡಿ ಕೊಡ್ತೀವಿ,
ಅದೇ ಈಗ ಲೋಕಲಲ್ಲಿ ನೀವು ಬೇಕಾದ್ರೆ ಸಪ್ಲೈ ಮಾಡ್ತೀರಾ, ಅಲ್ಲಿ ಎಲ್ಲ ನಿಮ್ಮ ಅಂಗಡಿಗೆ ಬಂದು ತಗೊಂಡ್ಬಂದು ಮಾಡ್ತೀರಾ.
ತೊಗೊಂಡೋಗ್ಬೋದು.
ಈಗ ಹೊರಗಡೆ ಅವರಿಗೆ ಬೇಕಂದ್ರೆ ಯಾವ ಥರ ಸರ್, ಯಾವ ಥರ?
ಬೆಂಗಳೂರು ಸಿಟಿ 30 ಕಿಲೋಮೀಟರ್ ಒಳಗಡೆ ನಾವು ಫ್ರೀಯಾಗಿ ಸರ್ವಿಸ್ ಕೊಡ್ತೀವಿ.
ಓಕೆ, ಅಂದರೆ ಎಷ್ಟು KG ಥರ ಅಥವಾ ಎಷ್ಟು ಲೀಟ್ರ್ ಥರ?
ಎಲೆಕ್ಟ್ರಿಕ್ ವೆಹಿಕಲ್ ಇದೆ, ಆ ಥರ ಇಲ್ಲ. 3 ರಿಂದ 4 ಲೀಟರ್ ಮೇಲೆ ತೊಗೊಂಡ್ರೆ ನಾವು ಬೆಂಗಳೂರು 30 ಕಿಲೋಮೀಟರ್ಸ್ವರೆಗೂ ಫ್ರೀಯಾಗಿ ಡೆಲಿವರಿ ಕೊಡ್ತಾ ಇದ್ದೀವಿ.
ಓಕೆ, ಹಾಂ, ಫ್ರೀ. ಓಕೆ ಓಕೆ, ಹಾಂ,
ಆ ಬೆಂಗಳೂರಿಂದ ಆಚೆ ಅಂದರೆ ಕೊರಿಯರ್ ಮುಖಾಂತರ ಕೊಡ್ತೀವಿ, ಇಲ್ಲ KSRTC ಬಸ್ಸಲ್ಲಿ ಅಥವಾ ಟ್ರಾನ್ಸ್ಪೋರ್ಟು ಏನಿದೆ ಅದ್ರ ಮುಖಾಂತರ ಕೊರಿಯರ್ ಗಿರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ.
ಕಳಿಸ್ತೀರಾ? ಓಕೆ, ಹ್ಞೂ, ಓಕೆ ಓಕೆ, ಸರಿ ಸರಿ, ಓಕೆ. ಈಗ ಇದರಿಂದ ಏನು ಅಷ್ಟೊಂದು ಇಂಪಾರ್ಟೆಂಟ್ ಅದು, ಏನು ಅದರಲ್ಲಿ ಬೆನಿಫಿಟ್ ಇದೆ?
ಈಗ ಕೊಬ್ಬರಿ 2 kg ಕೊಬ್ಬರಿ ಹಾಕಿದ್ರೆ 1 kg ಎಣ್ಣೆ ಬರುತ್ತೆ.
ಹಾಂ, ಓಕೆ,
ಅಂಗಡಿಯಲ್ಲಿ 120 ರೂಪಾಯಿ ಕೊಬ್ಬರಿ ಎಣ್ಣೆ ಸಿಗ್ತಾ ಇದೆ.
ಹಾಂ,
1 kg ಕೊಬ್ಬರಿ ಬಂದೇ ನಿಮಗೆ 130 140 ರೂಪಾಯಿ ಇದೆ.
ಓಕೆ,
2 kg ಕೊಬ್ಬರಿಗೆ 280 ರೂಪಾಯಿ ಆಯಿತು.
ಹಾಂ,
ನಾವು ಗಾಣದಲ್ಲಿ ಹಾಕಿ ಎಣ್ಣೆ ತೆಗೆಯೋದಕ್ಕೆಲ್ಲ ಒಂದು 20-30 ರೂಪಾಯಿ ಅಂದ್ರೆ 300 ರೂಪಾಯಿ ಆಯಿತು.
ಸರಿ,
120 ರೂಪಾಯಿಗೆ ಅಂಗಡಿಲಿ ಎಣ್ಣೆ ಹೆಂಗೆ ಕೊಡ್ತಿದ್ದಾರೆ?
ಹಾಂ.
ಯೋಚನೆ ಮಾಡಿ, ಅದರೊಳಗಡೆ ಏನಿರಬಹುದು ಅಂತ. ನಿಜವಾದ ಕೊಬ್ಬರಿ ಎಣ್ಣೆ ಇದ್ರೆ 120 ರೂಪಾಯಿ ಕೊಡ್ಲಿಕ್ಕೆ ಸಾಧ್ಯನಾ? ಅದು ನಾನು ಹೇಳಲ್ಲ, ಏನು ಮಿಕ್ಸ್ ಇದೆ ಏನು ಅಂತ ನಾನು ಹೇಳಲ್ಲ. ಮಿಕ್ಸ್ ಇದೆಯೋ ಅಥವಾ ಏನಿದೆ ನನಗೆ ಗೊತ್ತಿಲ್ಲ.
ಕೊಬ್ಬರಿ ಎಣ್ಣೆಯಿಂದ ಏನು ಬೆನಿಫಿಟ್ ಇದೆ ನಿಮ್ಗೆ? ಗಾಣದ ಕೊಬ್ಬರಿ ಎಣ್ಣೆಯಿಂದ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಒರಿಜಿನಲ್ ಕೊಬ್ಬರಿ ಎಣ್ಣೆಯಿಂದ?
ಒರಿಜಿನಲ್ ಎಣ್ಣೆನ ನೀವು ಬಳಸೋದ್ರಿಂದ ನಿಮಗೆ ಆರೋಗ್ಯ ವೃದ್ಧಿ ಆಗುತ್ತೆ.
ಹಾಂ,
ಈಗ ಕಲಬೆರಕೆ ವಸ್ತುಗಳು ತಿಂದರೆ ಆರೋಗ್ಯ ಕೆಡುತ್ತೆ.
ಓಕೆ
ಅದ್ರ ಬದಲು ಕೊಬ್ಬರಿ ಎಣ್ಣೆಯಲ್ಲಿ ನೀವು ಕರೆದ್ಕೊಂಡು ತಿಂದರೆ ಚಪಾತಿ ಮಾಡ್ಬೋದು, ಪೂರಿ ಇರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಓಕೆ. ಯಾಕಂದ್ರೆ ಹೆಲ್ತ್ಗೆ ಏನಾದರೂ ನೀವು ಬೆನಿಫಿಟ್ ಇದೆ ಅಂದ್ರೆ ತುಂಬಾ ಒಳ್ಳೆ.
ಹಾಂ, 100% ಬೆನಿಫಿಟ್ ಇದೆ.
ಹಾಂ, ಯಾವುದು?
ಹರಳೆಣ್ಣೆ ಬಂದು ಒರಿಜಿನಲ್ ಹರಳೆಣ್ಣೆ ಕುಡಿದ್ರೆ ಏನಾದರೂ ಜೀರ್ಣ ಆಗದಿರೋಂಥ ವಸ್ತುಗಳು ಅದು ಇದ್ದಿದ್ರೆ ಬೆಳಗಾನ ಒಂದು ಸ್ಪೂನ್ ಕುಡಿದ್ರೆ ನಿಮಗೆ ಮೋಷನ್ ಮುಖಾಂತರ ಎಲ್ಲ ಹೊಟ್ಟೋಗುತ್ತೆ.
ಹ್ಞೂ, ಓಕೆ, ಹಾಂ,
ಒಳಗಡೆ ಇರುವಂಥ ವಿಷಕಾರಿ ಅಂಶಗಳು, ಈ ಗೋಬಿ ಮಂಚೂರಿ ಇರ್ಬೋದು, ಈ ಜಂಕ್ ಫುಡ್ ಏನಿದೆಯೋ ಅವೆಲ್ಲ ಸಾಮಾನ್ಯ ಜೀರ್ಣ ಆಗಲ್ಲ.
ಓಕೆ, ಹ್ಞೂ ಹ್ಞೂ,
ಅಂತ ಜಂಕ್ ಫುಡ್ ತಿನ್ನೋದು ಬಿಟ್ಟರೆ ಆರೋಗ್ಯ ಫಸ್ಟ್ ಇಂಪ್ರೂವ್ ಆಗುತ್ತೆ.
ಓಕೆ
ಅದ್ರ ಜೊತೆಗೆ ಗಾಣದ ಎಣ್ಣೆ ಬಳಸಿದ್ರೆ ಇನ್ನೂ ಚೆನ್ನಾಗಾಗತ್ತೆ.
ಓಕೆ,
ಅಕಸ್ಮಾತ್ ನಮ್ಗೇನಾದ್ರು ಅನ್ಈಸಿ ಆಯಿತು, ಏನೋ ಒಂದು ಫೀಲ್, ಬಾಡಿ ಏನೋ ಒಂಥರ ಮೋಷನ್ ಆಗ್ತಿಲ್ಲ, ಅಥವಾ ಹೊಟ್ಟೆ ಒಳಗಡೆ ತಿಂದಿರೋದು ಕರಗಿಲ್ಲ ಅಂದಾಗಲೂ ಒಂದು ಸ್ಪೂನು ನೀವು ಹರಳೆಣ್ಣೆ ಕುಡಿದ್ಬಿಟ್ರೆ ಈಸಿಯಾಗಿ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ, ಓಕೆ. ಆಮೇಲೆ ಉಚ್ಚಲೆಣ್ಣೆ ಅದು ಹೇಳ್ತೀರಲ್ಲ, ಎಲ್ಲೇ ಯಾವುದು ಎಲ್ಲಿಂದ ಮಾಡ್ತೀರಾ ನೀವು?
ಹುಚ್ಚೆಳ್ಳೆಣ್ಣೆ, ಎಳ್ಳು, ಹುಚ್ಚೆಳ್ಳು ಇವೆಲ್ಲವೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ. ಯಾವ ಎಲ್ಲಿ ನೀವು ಬಳಸ್ತೀರಾ?
ಹುಚ್ಚೆಳ್ಳು ಬಂದು ಚಟ್ನಿ, ಚಟ್ನಿ ಪುಡಿ, ಅದಕ್ಕೆ ಈಗ ಕಡಲೆಕಾಯಿ ಚಟ್ನಿ ಪುಡಿ ಈ ಥರದೆಲ್ಲ ಮಾಡಿಟ್ಕೊಂಡಿರ್ತಲ್ಲ, ಅದಕ್ಕೆ ಹುಚ್ಚೆಳ್ಳು ಹಾಕೊಂಡು ಕಲ್ಸ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಹ್ಞೂ, ಓಕೆ, ಹಾಂ ಹಾಂ.
ಅಥವಾ ದೋಸೆ ಚಪಾತಿಗೂ ಹುಚ್ಚೆಳ್ಳನ್ನ ಹಾಕಿ ಮಾಡಿದ್ರೆ ಒಳ್ಳೆ ಅರೋಮ ಬರುತ್ತೆ, ಮತ್ತೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಆರೋಗ್ಯ ವಿಷಯದಲ್ಲಿ ಏನು ಅದು?
ಈಗ ನಾವು ಹಳ್ಳಿಲಿದ್ದಾಗೆಲ್ಲ ಹುಚ್ಚೆಳ್ಳು ಚಟ್ನಿ, ರಾಗಿ ರೊಟ್ಟಿ ಅಂತ ತಿಂತಾ ಇದ್ವಿ.
ಓಕೆ, ಹ್ಞೂ,
ಈಗ ಅದು ಇಲ್ವೇ ಇಲ್ಲ. ಹುಚ್ಚೆಳ್ಳಲ್ಲಿ ಚಟ್ನಿ ಮಾಡ್ಕೊಂಡು ರಾಗಿ ರೊಟ್ಟಿ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಎಳ್ಳೆಣ್ಣೆ ಬಂದು ಈ ಉಪ್ಪಿನಕಾಯಿಗಳಿಗೆ ಬಳಸಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ಮತ್ತೆ ತುಂಬಾ ದಿನ ಬಾಳಿಕೆ ಬರುತ್ತೆ ಎಳ್ಳೆಣ್ಣೆ. ಆಮೇಲೆ ಎಳ್ಳೆಣ್ಣೆ ಅಡುಗೆ ಕೆಲವರು ಬಳಸಿರೋರು ಗೊತ್ತಾದ್ರು ಟೇಸ್ಟ್. ಈಗ ಕೆಲವು ದೇವಸ್ಥಾನಗಳಲ್ಲಿ ಎಲ್ಲ ಪುಳಿಯೋಗರೆ ತಿಂದಾಗ ತುಂಬಾ ಚೆನ್ನಾಗಿತ್ತು ಅಂತೀವಿ. ಯಾಕೆ ಅಂದ್ರೆ ಅಲ್ಲಿ ಎಳ್ಳೆಣ್ಣೆ ಬಳಸಿರ್ತಾರೆ. ಮನೆಗಳಲ್ಲಿ ನಾವು ಎಳ್ಳೆಣ್ಣೆ ಬಳಸಲ್ಲ, ಹಾಗಾಗಿ ಆ ಟೇಸ್ಟ್ ಬರಲ್ಲ. ಎಳ್ಳೆಣ್ಣೆ ಬಳಸಿ ನೀವು ಅಡುಗೆ ಮಾಡಿದ್ರೆ ಟೇಸ್ಟ್ ಖಂಡಿತ ಬರುತ್ತೆ. ಆಮೇಲೆ ಹುಚ್ಚೆಳ್ಳೆಣ್ಣೆ ಬಂದು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಬಳಸ್ತಾರೆ. ಈ ಹೆಣ್ಮಕ್ಳು ಮೆಚುರಿಟಿ ಆದಾಗ ಎಣ್ಣೆನ ತುಂಬಾ ಬಳಸ್ತಾರೆ, ಆ ಎಣ್ಣೆ ಬೇಕೇ ಬೇಕು. ಆಮೇಲೆ ಸಾಸಿವೆ ಎಣ್ಣೆನೂ ಅಷ್ಟೇನೆ. ಸಾಸಿವೆ ಎಣ್ಣೆಲೂ ಒಗ್ಗರಣೆ ಮಾಡೋದು, ಅಡುಗೆ ಮಾಡೋದು, ಈ ರಾಜಸ್ಥಾನ್ ಕಡೆ ಎಲ್ಲ ಸಾಸಿವೆ ಎಣ್ಣೆನೇ ಜಾಸ್ತಿ ಬಳಸೋದು. ಆಮೇಲೆ ಇಲ್ಲೂ ನನ್ನಲ್ಲಿ ಹತ್ರನೂ ಸುಮಾರು ಜನ ಸಾಸಿವೆ ಎಣ್ಣೆನ ಮೈಕೆ ನೋವಿಗೆ ಅಂತ ಹಚ್ಕೊಳ್ಳೋಕೆ ಅಂತ ತಗೊಂಡೋಗಿದ್ದಾರೆ. ಆಮೇಲೆ ಈ ಶುಗರ್ ಇರೋರು ಮೈ ಕಾಲು ಉರಿ ಬಂದ್ರೆ ಅದನ್ನ ಹಚ್ಕೊಂಡ್ರೆ ಸಾಲ್ವ್ ಆಗುತ್ತೆ ಅಂತ ಹೇಳಿ ತಗೊಂಡೋಗ್ತಾರೆ. ಸುಮಾರು ಶುಗರ್ ಇರೋರ್ಗೂ ಬೆನಿಫಿಟ್ ಆಗುತ್ತೆ ಅಂತ ಸುಮಾರು ಜನ ಬಂದು ತಗೊಂಡೋಗ್ತಾರೆ.
ಶುಗರು ಇರೋರಿಗೆ ಇದಾಗುತ್ತಾ? ಯಾವುದು ಕಾಲ್ವರಿ? ಈಗ ಕಾಲ್ವರಿ ಬರೋರಿಗೆ.
ಕಾಲುರಿ
ಹಾಂ ಹಾಂ, ಅದೇ ಕೇಳ್ಪಟ್ಟಿದ್ದೀನಿ ನಾನು, ಶುಗರ್ ಬಂದವ್ರಿಗೆ ಕಾಲ್ವರಿ ಬರ್ತದೆ ಅಂತ ಕೇಳ್ಪಟ್ಟಿದ್ದೀನಿ. ಅದು ಇದು ಅಷ್ಟೊಂದು ಬೆನಿಫಿಟ್.
ಸುಮಾರು ಜನ ಬಂದು ಒರಿಜಿನಲ್ ಬೇಕು ಅಂತಾರೆ.
ಹಾಂ
ನಾವು ಮೆಟೀರಿಯಲ್ ತಂದು ಕೊಟ್ರೆ ಅವ್ರ ಎದುರಿಗೆ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ನಾವು ಮಾಡಿಟ್ಟಿರ್ತೀವಿ.
ಹಾಂ ಹಾಂ, ಓಕೆ
ಅದರಿಂದ ಯಾವ ಥರ ಬೇಕೋ ಅವರು ಆ ರೀತಿ ಉಪಯೋಗಿಸ್ಕೋಬೋದು.
ಓಕೆ.
ಬೇರೆ ಯಾವ್ದು ಐಟಮ್ ಯೂಸ್ ಮಾಡ್ತಿರೋದು? ಈಗ ಕೊಬ್ಬರಿ ಆಯಿತು, ಉಚ್ಚಲೆಣ್ಣೆ ಆಯಿತು, ಸಾಸಿವೆದು ಆಯಿತು, ಬೇರೆ ಯಾವುದೆಲ್ಲ? ದೀಪದ ಎಣ್ಣೆಗೆ
ಕಡಲೆ ಬೀಜ, ದೀಪದ ಎಣ್ಣೆ ಬಂದು ನಾವು ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾಂ ಹಾಂ
ಎಳ್ಳೆಣ್ಣೆನೂ ದೀಪಕ್ಕೆ ಬಳಸ್ತಾರೆ.
ಓಕೆ, ಹೌದು.
ಈ ಶನೇಶ್ವರ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆಲ್ಲ ತೊಗೊಂಡೋಗ್ತಾರೆ ಪ್ಯೂರ್ ಎಳ್ಳೆಣ್ಣೆ ಬೇಕು ಅಂತ.
ಹ್ಞೂ ಹ್ಞೂ
ಕೆಲವರು ದಿನ ಹಚ್ಚೋದಿಕ್ಕೆ ಬೇಕು ಅಂತಾರೆ.
ಓಕೆ,
ನಮ್ಮಲ್ಲಿ ಕೊನೆಯಲ್ಲಿ ಉಳಿದಿರೋ ಎಣ್ಣೆಗಳನ್ನೆಲ್ಲ ಏನು ಮಾಡ್ತೀವಿ, ಮಿಕ್ಸ್ ಮಾಡಿಬಿಟ್ಟು ದೀಪದ ಎಣ್ಣೆ ಅಂತ ಕಡಲೆಕಾಯಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು ಈ ಥರದೆಲ್ಲ ಮಿಕ್ಸ್ ಮಾಡಿ ದೀಪದ ಎಣ್ಣೆ ಅಂತಲೂ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ ಓಕೆ. ಮಿಕ್ಕಿದ ಯಾವ್ದು ಐಟಮ್ ಹಾಕ್ತೀರಾ ಸರ್?
ಮಿಕ್ಕಿದ್ದು ಬಾದಾಮಿ ಮಾಡ್ಕೊಡ್ತೀನಿ.
ಹಾಂ ಹಾಂ ಓಕೆ.
ಬಾದಾಮಿ ರೆಡಿ ಮಾಡಿಟ್ಟಿರಲ್ಲ, ರೆಡಿ ಮಾಡ್ಕೊಡ್ತೀನಿ, ತಂದು ಕೊಟ್ಟರೆ ಎದುರುಗಡೆ ಹಾಕ್ಕೊಡ್ತೀವಿ.
ಹಾಂ ಹಾಂ ಹಾಂ.
ಬೇರೆ ಏನು ಬೇಕಾದ್ರೂ ಎಣ್ಣೆ ತೆಗೆಯುವಂಥ ಪದಾರ್ಥಗಳು.
ಹರಳೆಣ್ಣೆ ಅಂತ ಕೇಳ್ಪಟ್ಟೆ, ನೀವು ಹರಳೆಣ್ಣೆ ಹಾಕ್ತೀರಾ ಅಂತ ಕೇಳ್ಪಟ್ಟೆ.
ಹರಳೆಣ್ಣೆ ಬಂದು ಈ ಮರದ ಗಾಣದಲ್ಲಿ ಹಾಕೋಕ್ಕಾಗಲ್ಲ. ನಮ್ಮ ಸ್ನೇಹಿತರದೊಂದು ಮಿಷನ್ ಇದೆ, ಅಲ್ಲಿ ಹರಳೆಣ್ಣೆ ಮಾಡಿ ತೊಗೊಂಬಂದು ಇಲ್ಲಿ ಮಾರಾಟ ಮಾಡ್ತೀವಿ.
ಹಾಂ, ಓಕೆ, ಸರಿ ಸರಿ ಸರಿ. ಹರಳೆಣ್ಣೆ ಸಾಮಾನ್ಯ ಯಾವುದಕ್ಕೆ ಯೂಸ್ ಮಾಡ್ತಾರೆ?
ಹರಳೆಣ್ಣೆ ತಲೆಗೆ ಯೂಸ್ ಮಾಡ್ತಾರೆ.
ಓಕೆ, ತುಂಬ ತಂಪಾಗುತ್ತೆ ಅಂತ ಕೇಳ್ಪಟ್ಟೆ.
ತುಂಬ ಹೀಟ್ ಇದ್ರೆ ತಂಪಾಗುತ್ತೆ.
ಹೌದು ಹೌದು.
ಆಮೇಲೆ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡಿದ್ರೆ ಮೈ ಅಗ್ರ ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಬೆನಿಫಿಟ್ ಅಂದ್ರೆ ಚರ್ಮದಲ್ಲಿರೋ ಸಣ್ಣ ಸಣ್ಣ ಹೋಲ್ಗಳು ಓಪನ್ ಆಗಿ ನಿಮಗೆ ಬೆವರೋದ್ರಿಂದ ಆರೋಗ್ಯ ತುಂಬ ಇಂಪ್ರೂವ್ ಆಗುತ್ತೆ.
ಓಕೆ, ಹಾಂ ಹಾಂ ಓಕೆ,
ಮೈ ಬೆವತಷ್ಟು ಆರೋಗ್ಯವಂತವಾಗಿರುತ್ತೆ ಮನುಷ್ಯ. ಈ ಶುಗರ್ ಇರೋರು ಅಷ್ಟೇ ಮೈ ಬೆವರೋ ಥರ ವಾಕ್ ಮಾಡಬೇಕು ಅಂತಾರೆ.
ಸರಿ. ಹ್ಞೂ ಓಕೆ,
ಈ ಥರ ವಾರಕ್ಕೊಂದ್ಸರಿ, 15 ದಿನಕ್ಕೊಂದ್ಸರಿ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸೂರ್ಯನ ಬೆಳಕಲ್ಲಿ ಒಂದು ಅರ್ಧ ಗಂಟೆ 1 ಗಂಟೆ ನಿಂತು ಒಳ್ಳೆ ಎಣ್ಣೆ ಸ್ನಾನ ಮಾಡಿದ್ರೆ ನಿಮಗೆ ಮೈಯಲ್ಲಿರುವಂಥ ಜಡ್ಡುತನ ಅಂತೀವಲ್ಲ, ಏನೋ ಒಂಥರ ಸೋಂಬೇರಿತನ ಅಂತೀವಲ್ಲ, ಅದೆಲ್ಲ ಈಸಿಯಾಗಿ ಕ್ಲಿಯರ್ ಆಗಿ ಹಗುರ ಆಗುತ್ತೆ ಬಾಡಿ.
ಹ್ಞೂ ಓಕೆ ಓಕೆ ಸರ್.
ಇದು ಹರಳೆಣ್ಣೆದು ತುಂಬ ಯೂಸ್ಫುಲ್.
ಹಾಂ ಹಾಂ ಹಾಂ. ನೀವು ಸಮಯ ಹೆಂಗೆ ಸರ್ ಇಲ್ಲಿ ನಿಮ್ಮದು ಎಲ್ಲ ಯಾವ ಥರ?
ನಮ್ದಿಲ್ಲಿ ಬೆಳಗ್ಗೆ ಮೇಲ್ಗಡೆನೆ ಮನೆ ಇರೋದ್ರಿಂದ ನಮ್ಗೆ ಸಮಯ ಅನ್ನೋದೇನಿಲ್ಲ.
ಹಾಂ ಹಾಂ,
ಬೆಳಗ್ಗೆ 6:30 7 ಗಂಟೆಗೆಲ್ಲ ಓಪನ್ ಆಗುತ್ತೆ.
ಸರಿ.
ಸಂಜೆ 9, 9:30 ಇರ್ತೀವಿ.
ಹ್ಞೂ ಹ್ಞೂ ಓಕೆ,
ಯಾವ ಸಮಯದಲ್ಲಿ ಬಂದರೂ ಹಾಕ್ಕೊಡ್ತೀವಿ. ಅಕಸ್ಮಾತ್ ಕ್ಲೋಸ್ ಇತ್ತು ಅಂದ್ರೆ ಆಚೆ ಕಡೆ ಬೋರ್ಡ್ ಇರುತ್ತೆ, ಅದ್ರ ನಂಬರ್ ಇರುತ್ತೆ, ಫೋನ್ ಮಾಡಿದ್ರೆ ಮೇಲ್ಗಡೆಯಿಂದ ಬಂದು 10 ನಿಮಿಷಕ್ಕೆ ಹಾಕ್ಕೊಡ್ತಾರೆ.
ಹಾಂ ಓಕೆ. ಅದು ನಮ್ಮ ಇದರಲ್ಲಿ ನಾನು ಡಿಸ್ಪ್ಲೇ ಮಾಡ್ತೀನಿ ನಂಬರ್ ನಿಮ್ಮದು.
ಮಾಡಿ ಮಾಡಿ.
ಓಕೆ, ಇದು ಸಾಮಾನ್ಯ ಎಲ್ಲಿ ಬರುತ್ತೆ ಬೆಂಗಳೂರಲ್ಲಿ ಈ ಏರಿಯಾ?
ತ್ಯಾಗರಾಜ್ ನಗರ, ಬನಶಂಕರಿ ಸೆಕೆಂಡ್ ಸ್ಟೇಜ್ಗೆ ಹತ್ರ, ಈ ಕಡೆ ಜಯನಗರ 4th ಬ್ಲಾಕ್ಗೆ ಹತ್ರ, 7th ಬ್ಲಾಕ್ಗೆ ಹತ್ರ, ಈ ಕಡೆ ದೊಡ್ಡ ಗಣಪತಿ ದೇವಸ್ಥಾನ.
ಹಾಂ ಹಾಂ okay ಓಕೆ. ಅದು ಎಕ್ಸಾಕ್ಟ್ ಒಂದು ಲ್ಯಾಂಡ್ ಮಾರ್ಕ್ ಸರ್?
ಇಲ್ಲಿ ತ್ಯಾಗರಾಜ ನಗರದಲ್ಲಿ ಶನಿ ಮಹಾತ್ಮ ದೇವಸ್ಥಾನದ ಹತ್ರ ಸ್ವಾಮಿ ವಿವೇಕಾನಂದ ಗೌರ್ಮೆಂಟ್ ಸ್ಕೂಲ್ ಅಂತಿದೆ, ಅದು ಎದುರುಗಡೆನೆ.
ಓಕೆ, ಹೌದಾ?
ಅಲ್ಲಿ ಯಾರು ಬಂದು ಕೇಳಿದ್ರು ತೋರಿಸ್ತಾರೆ, ನಂಬರ್ ಇರುತ್ತೆ.
ಓಕೆ, ನಂಬರ್ ಇರುತ್ತೆ, ಅವರು ಫೋನ್ ಮಾಡ್ತಾರೆ.
ಸ್ವಾಮಿ ವಿವೇಕಾನಂದ ಗೌರ್ಮೆಂಟ್ ಸ್ಕೂಲ್ ತ್ಯಾಗರಾಜ ನಗರದಲ್ಲಿ ಒಂದೇ ಇರೋದು, ಶನಿ ಮಹಾತ್ಮ ದೇವಸ್ಥಾನದ ಹತ್ರದಲ್ಲಿದೆ.
ಸರಿ ಸರಿ,
ಅಲ್ಲಿ ಬಂದು ಕೇಳಿದ್ರೆ ತೋರಿಸ್ತಾರೆ. ಈಗ ಎಣ್ಣೆ ಯಾವ ರೀತಿ ಶುರು ಮಾಡೋಣ ಅನ್ನೋದು ಶುರು ಮಾಡಿ.
ಸ್ವಲ್ಪ ತೋರಿಸಿಕೊಡಿ ಸರ್, ಯಾವ ಥರ ಕ್ವಾಲಿಟಿ ಹೆಂಗಿದೆ ಅನ್ನೋದು ಮುಖ್ಯ. ಅದು ಜನ ನಮ್ಮ ಪ್ರೇಕ್ಷಕರು ತೋರ್ಸೋಣ, ಯಾಕಂದ್ರೆ ನಾವು ಬಾಯಲ್ಲಿ ಹೇಳೋದಕ್ಕಿಂತ ಬಾಯಲ್ಲಿ ಎಲ್ಲರೂ ಹೇಳ್ತಾರೆ ಮಾರ್ಕೆಟ್ ಹಂಗೆ ಹಿಂಗೆ ಅಂತೀವಿ, ಅಲ್ಲಿ ಅನುಭವಿಸಿದ್ರೆ ಗೊತ್ತಿರುತ್ತೆ ಕ್ವಾಲಿಟಿ ಹೆಂಗಿದೆ.
ಹಾ, ತೋರಿಸ್ತೀನಿ, ನಾನು ತೋರಿಸ್ತೀನಿ.
ಪಾಪ ನಮ್ಮ ಪ್ರೇಕ್ಷಕರಿಗೆ ಇರ್ತದೆ ಯಾವ್ದು ಮಿಕ್ಸ್ ಮಾಡ್ತಾರೆ, ಯಾವ್ದು ಮಿಕ್ಸ್ ಮಾಡ್ತಾರ, ಏನಾಗುತ್ತಾ, ಯಾಕಂದ್ರೆ ರೇಟ್ ಕೊಟ್ಟಿರ್ತಾರಲ್ವಾ.
ಅಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ.
ಹಾಗಾಗಿ ಹಾ, ಹ್ಞೂ,
ಈಗ ಕಡಲೆ ಬೀಜ 3 kg ಹಾಕಿದ್ರೆ 1 kg ಎಣ್ಣೆ ಬರುತ್ತೆ.
ಹೌದೌದು
ನಾನು ಹೋಲ್ಸೇಲ್ಗೂ ಕಡಲೆ ಬೀಜ ತರ್ತೀನಿ, 100-110 ರೂಪಾಯಿ ಸಿಕ್ಕೇ ಸಿಗುತ್ತೆ.
ಹೌದು,
110 ರೂಪಾಯಿ 330 ರೂಪಾಯಿ ಆಯಿತು.
ಓಕೆ,
ನಿಮ್ಗೆ 120 ರೂಪಾಯಿಗೆ 130 ರೂಪಾಯಿಗೆ ಅಂಗಡಿಯಲ್ಲಿ ಕಡಲೆ ಎಣ್ಣೆ ಹೆಂಗ್ ಕೊಡ್ಲಿಕ್ಕೆ ಸಾಧ್ಯ?
ಹೌದು,
ಅದು ನೀವು ಯೋಚನೆ ಮಾಡಿ. ಅದ್ರೊಳಗೆ ಏನಿದೆ ನಾನು ಹೇಳಲ್ಲ, ಯಾಕಂದ್ರೆ ಅದು ಅವ್ರ ಮಾರ್ಕೆಟು, ಇದು ನಮ್ಮ ಮಾರ್ಕೆಟು, ಅವ್ರ ಬಿಸ್ನೆಸ್, ಅದು ನನಗೆ ಬೇಡ.
ಓಕೆ, ಕರೆಕ್ಟ್, ಅವರ ಬಿಸ್ನೆಸ್. ಓಕೆ, ಹ್ಞೂ, ಖಂಡಿತ.
ಅದು ನೀವು ಅದ್ರೊಳಗಡೆ ಏನಿದೆ ನೀವೇ ಯೋಚನೆ ಮಾಡಿ.
ಸರಿ.
ಇಲ್ಲ ನೀವೇ ಕಡಲೆ ಬೀಜ ತೊಗೊಂಬನ್ನಿ, 5 kgನೋ 6 kgನೋ ತೊಗೊಂಬನ್ನಿ, ನಿಮ್ಮ ಎದುರಿಗೆ ಮಾಡ್ಕೊಡ್ತೀನಿ.
ಹ್ಞೂ, ನಿಮಗೆ ಕನ್ನಡ ಥರ ನಿಮಗೆ ಗೊತ್ತಾಗುತ್ತೆ.
ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಎಣ್ಣೆ ಬರುತ್ತೆ. ನಿಮ್ಮ ಎದುರಿಗೆ ಮಾಡ್ಕೊಡ್ತೀವಿ.
ಹೌದು, ಕರೆಕ್ಟ್, ಒಳ್ಳೇದು.
ಅವಾಗ ಎಷ್ಟು ಕ್ವಾಂಟಿಟಿ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಹೌದೌದು, ಕರೆಕ್ಟ್.
ಕಡಲೆ ಬೀಜ ಎಲ್ಲ 35 to 40% ಬರುತ್ತೆ, ಕೊಬ್ಬರಿ ಬಂದು 50% ಬರುತ್ತೆ.
ಹಾಂ ಹಾಂ. ಈಗ ಕೊಬ್ಬರಿ ಎಣ್ಣೆ ತೆಗಿಬೇಕಂದ್ರೆ ಎಷ್ಟು ಕೆಜಿ ತಗೊಂಬರ್ಬೇಕು ಮಿನಿಮಮ್ ನಿಮಗೆ? ಯಾವುದೇ ಐಟಮು
ಇದು ನಮ್ಮ ಮಿಷನ್ ಬಂದು ಮ್ಯಾಕ್ಸಿಮಮ್ 8 ಕಿಲೋಸ್ ಮ್ಯಾಕ್ಸಿಮಮ್.
ಅಲ್ಲ ಸರ್, 3 ಕೆಜಿ ಮಿನಿಮಮ್ ತಗೊಂಬರ್ಬೇಕು.
ಕಡಿಮೆ ಅಂದ್ರೆ 3 ಕಿಲೋ ತಂದರೂ ಹಾಕ್ಬೋದು. ಹೌದು, 3 ಕಿಲೋ ತಂದರೂ ಹಾಕ್ಬೋದು.
3 ಕೆಜಿ, ಈಗ 3 ಕೆಜಿ ಹಾಕಿದ್ರೆ ಎಷ್ಟು ರೇಟ್ ತಗೊಂತೀರಿ ಇದು ಮಾಡಿ ಕೊಡೋಕ್ಕೆ?
4 ಕಿಲೋಸ್ವರೆಗೂ ಅಂದರೆ 4 ಕಿಲೋವರೆಗೂ 30 ರೂಪಾಯಿ ಪರ್ ಕಿಲೋ.
ಹಾಂ, ಓಕೆ
5 ಕಿಲೋ ಮೇಲೆ 25 ರೂಪಾಯಿ.
ಓಕೆ.
8 ಕಿಲೋ ಮೇಲೆ ಬಂದರೆ 20.
20 ಯಾವುದೇ ಐಟಮ್ ಆದ್ರೂ.
ಯಾವುದೇ ಆದರೂ ಅಷ್ಟೇ,
ಓಕೆ, ಕಡಲೆ ಬೀಜ ಆದ್ರೂ ಅಷ್ಟೇ, ಇದು ಯಾವುದಾದ್ರು ಅಷ್ಟೇ.
ಕಡಲೆ ಬೀಜ ಆದರೂ ಅಷ್ಟೇ, ಕೊಬ್ಬರಿ ಆದರೂ ಅಷ್ಟೇ.
ಹಾಂ ಹಾಂ, ಓಕೆ ಓಕೆ.
ಆದರೆ ಎಣ್ಣೆ ಮಾತ್ರ ಕೊಡ್ತೀವಿ, ಅದರಲ್ಲಿ ಸಿಗುವ ಹಿಂಡಿ ನಿಮಗೆ ಕೊಡಲ್ಲ. ಹಿಂಡಿ ಬೇಕು ಅಂದರೆ ಕೊಬ್ಬರಿ ಹಿಂಡಿಗೆ 20 ರೂಪಾಯಿ ಚಾರ್ಜ್ ಮಾಡ್ತೀನಿ.
ಹಾಂ ಹಾಂ. ಹಿಂಡಿ ಬೇಕಂದ್ರೆ ಯಾವ ಥರ? ಹಾಂ ಹಾಂ, ಓಕೆ ಓಕೆ.
ನಿಮ್ಮದೇ ಹಿಂಡಿ ತೂಕ ಮಾಡಿ ಕೊಡ್ತೀವಿ.
ಹ್ಞೂ, ಓಕೆ.
ಕಡಲೆಕಾಯಿ ಹಿಂಡಿ ಬೇಕು ಅಂದರೆ 40 ರೂಪಾಯಿ ಹಿಂಡಿಗೆ.
ಹ್ಞೂ, ಓಕೆ.
ಎಣ್ಣೆ ತೆಗಿಯಕ್ಕೆ ಸಪ್ರೇಟು, ಹಿಂಡಿ ನಿಮ್ಮ ಸಪ್ರೇಟ್, ನಿಮ್ಮ ಹಿಂಡಿ ಕೊಡ್ತೀವಿ.
ಹ್ಞೂ, ಸರಿ.
ಯಾಕೆ ನಿಮ್ಗೆ ಹಿಂಡಿ ಕೊಡಲ್ಲ ಅಂದರೆ, ನೀವು ಹಿಂಡಿ ತೊಗೊಂಡೋಗಿ ಅದನ್ನ ಒಂದು ಚೀಲದೊಳಗೆ ಹಾಕಿಟ್ಬಿಟ್ರೆ 2 ದಿನಕ್ಕೆ ಬುಷ್ ಬರುತ್ತೆ.
ಹ್ಞೂ, ಓಕೆ. ಹಾಂ ಹಾಂ,
ಆದ್ದರಿಂದ ನೀವೇನೂ ಬಳಸೋಕ್ಕಾಗಲ್ಲ.
ಹೌದೌದು.
ಅದನ್ನೇನಂದರೆ ಸುಮಾರು ಒಂದು ಸ್ಪ್ರೆಡ್ ಮಾಡಿ ಗಾಳಿಗೆ ಅದು ಆರಬೇಕು.
ಹ್ಞೂ, ಓಕೆ.
ಆರಿದ ನಂತರ ಅದು ಯೂಸ್ ಮಾಡ್ಬೋದು.
ಯಾವುದಕ್ಕೆ ಯೂಸ್ ಮಾಡ್ತಾರೆ ಸರ್ ಅದು?
ಇದು ಕಡಲೆಕಾಯಿ ಹಿಂಡಿ ಬಂದು ಹಸುಗಳಿಗೆ ಯೂಸ್ ಮಾಡ್ತಾರೆ.
ಹಾಂ ಹಾಂ, ಓಕೆ.
ಕೊಬ್ಬರಿ ಹಿಂಡಿ ಬಂದು ಗೊಬ್ಬರ ಮಾಡ್ತಾರೆ, ಆಮೇಲೆ ಹಂದಿಗಳಿಗೆಲ್ಲ ಬಳಸ್ತಾರೆ ಅಂತ ಹೇಳಿ ನನ್ನ ಹತ್ರ ತೊಗೊಂಡೋಗ್ತಾರೆ.
ಹಾಂ ಹಾಂ ಹಾಂ, ಓಕೆ.
ಏನಕ್ಕೆ ಮಾಡ್ತಾರೆ ನನಗೂ ಗೊತ್ತಿಲ್ಲ.
ಸರಿ ಸರಿ ಸರಿ, ಓಕೆ ಸರ್. ಈಗ
ಆಮೇಲೆ ಈ ಕಡಲೆಕಾಯಿ ಎಣ್ಣೆ ಹೇಳಿದ್ನಲ್ಲ, 3 ಕೆಜಿಗೆ 1 ಕೆಜಿ ಬರುತ್ತೆ ಅಂದೆ.
ಓಕೆ.
ಎಳ್ಳೆಣ್ಣೆ ಬಂದು 30 ಇಂದ 33% ಬರುತ್ತೆ ಅಷ್ಟೇ ಎಳ್ಳೆಣ್ಣೆ.
ಹಾಂ, ಎಳ್ಳೆಣ್ಣೆ ಬರುತ್ತೆ. ಓಕೆ
ಇವತ್ತೊಂದಿನ ಮಾರ್ಕೆಟಲ್ಲಿ 170 180 ರೂಪಾಯಿ ಇದೆ.
ಓಕೆ.
3 ಕೆಜಿಗೆ ಎಷ್ಟಾಯಿತು?
ಹ್ಞೂ,
450 500 ರೂಪಾಯಿ ಅಂತ ಆಯಿತು. ನಾವು ತೆಗಿಯೋದಕ್ಕೆ ಬಾಟ್ಲಿಂಗ್ ಗೀಟ್ಲಿಂಗ್ ಅದೆಲ್ಲ ಸೇರಿ ಒಂದು 600 ರೂಪಾಯಿ ಲೆಕ್ಕಕ್ಕೆ ನಾವು
ಕರೆಕ್ಟ್ ಕರೆಕ್ಟ್. ಈಗ ಕಡಲೆ ಬೀಜ ಎಷ್ಟು ಕೆಜಿ? ಅದನ್ನು 3 ಕೆಜಿ ಮೇಲೆ ಅಲ್ವಾ? ಮಿನಿಮಮ್ 3 ಕೆಜಿ.
3 ಕೆಜಿ ಮೇಲೆ, 3 ಕೆಜಿ ಮೇಲೆ
ಈಗ 3 ಕೆಜಿ ಹಾಕಿದ್ರೆ ಎಷ್ಟು ಕೆಜಿ, ಎಷ್ಟು ಎಣ್ಣೆ ಬರುತ್ತೆ ಸರ್ ಅದು?
35 to 40%. ನೀವು ಎಷ್ಟು ಕೆಜಿ ಹಾಕಿದ್ರು ಅಷ್ಟೇ.
40%. ಹಾಂ, ಮಿಕ್ಕಿದ ಎಲ್ಲೇ ಇದು?
ಎಳ್ಳೆಲ್ಲ 32 33 ಎಳ್ಳು, ಉಚ್ಚೆಳ್ಳು, ಸಾಸಿವೆ ಇವೆಲ್ಲ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ, ಹಾಂ,
35ವರೆಗೂ ಬರುತ್ತೆ, ಅದ್ರ ಮೇಲೆ ಮ್ಯಾಕ್ಸಿಮಮ್ ಬರಲ್ಲ.
ಬರಲ್ಲ. ಓ,
ಬಾದಾಮಿ ಎಲ್ಲ ಅಷ್ಟೇ 30ರಿಂದ 35% ಬರುತ್ತೆ.
ಹ್ಞೂ, ಸರಿ.
ತುಂಬ ಚೆನ್ನಾಗಿದ್ರೆ, ಒಳ್ಳೆ ಬೀಜ ಇದ್ರೆ ಅದೊಂಚೂರು 1% ಆಚೆ ಈಚೆ ಆಗ್ಬೋದು ಅಷ್ಟೇ.
ಹಾಂ, ಓಕೆ ಓಕೆ
ಅಷ್ಟ್ಬಿಟ್ಟು ಮ್ಯಾಕ್ಸಿಮಮ್ ಬೇರೇನೂ ಆಗಲ್ಲ.
ಓಕೆ
ಆ ಥರ ನಿಮ್ಗೇನಾದ್ರು ಡೌಟ್ ಇತ್ತು ಅಥವಾ ತಿಳ್ಕೊಬೇಕು ಅನ್ನೋ ಆಸೆ ಇದ್ರೆ ಏನು ಮೆಟೀರಿಯಲ್ ಬೇಕೋ ತಗೊಂಬನ್ನಿ, ನಿಮ್ಮ ಎದುರಿಗೆ ತೂಕ ಮಾಡಿ, ನಿಮ್ಮ ಎದುರಿಗೆ ಹಾಕಿ, ನಿಮ್ಮದೇ ಪಾತ್ರೆಗೆ ಹಾಕ್ಕೊಡ್ತೀವಿ.
ಓಕೆ, ಅಷ್ಟೇ. ಹ್ಞೂ, ಓಕೆ.
ನಮ್ಮ ಪಾತ್ರೆಗೂ ಹಾಕೊಡಲ್ಲ.
ನಿಮ್ಮ ಕಣ್ಣು ಮುಂದೆನೇ ನೀವು ಮಾಡ್ಕೊಡ್ತೀರಾ?
ಅವಾಗ ಏನಾಗುತ್ತೆ, ನಿಮ್ಗೆ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ,
ಹೌದು ಹೌದು, ರಿಸಲ್ಟ್ ಕಣ್ಣು ಮುಂದೆ ಇರುತ್ತೆ, ಕನ್ನಡ ಥರ ಇರುತ್ತೆ.
ಕ್ವಾಂಟಿಟಿ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವಾಗ ನೀವು ಯಾವ ಎಣ್ಣೆ ಬಳಸಬೇಕು, ಅಂಗಡಿ ಎಣ್ಣೆ ಬಳಸ್ಬೇಕಾ, ಗಾಣದ ಎಣ್ಣೆ ಅಂದೇ ಗಾಣದ ಬಳಸ್ಬೇಕು ಅಂತ ನಾನು ಹೇಳಲ್ಲ.
ಹಾಂ, ಹೌದೌದು, ಕರೆಕ್ಟ್.
ಯಾವ ಗಾಣದ ಬೇಕಾದ್ರೂ ಬಳಸಿ, ನಿಮ್ಗೆ ಕಂಫರ್ಟಬಲ್.
ಓಕೆ, ಖಂಡಿತ.
ಇದು ಮರದ ಗಾಣದ ಬಳಸೋದು ಏನಂದ್ರೆ ಹೆಲ್ತ್ ಚೆನ್ನಾಗಿರುತ್ತೆ ಅನ್ನೋದೊಂದು.
ಹ್ಞೂ, ಚೆನ್ನಾಗಿರುತ್ತೆ. ಹೌದು. ಈಗ ನೀವು ಆಸ್ಪತ್ರೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲು ಅದರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ, ಕಾಲು ಉರಿ ಕಮ್ಮಿ ಕಮ್ಮಿ ಆಗುತ್ತೆ ಅಂದ್ರೆ ಅಲ್ಲೇ ನಿಮಗೆ ಬೆನಿಫಿಟ್ ಆಯ್ತಲ್ಲ.
ಈಗ ಕೆಮಿಕಲ್ನ ನಾವು ಊಟ ಮಾಡಿದ್ರೆ ರಕ್ತನಾಳಗಳಲ್ಲಿ, ಶ್ವಾಸಕೋಶದಲ್ಲೆಲ್ಲ ಬ್ಲ್ಯಾಕೇಜ್ ಬರುತ್ತೆ.
ಹೌದು, ಸತ್ಯ. ಹ್ಞೂ, ಹಾಂ ಹಾಂ, ಓಕೆ.
ಹಾರ್ಟ್ ಬ್ಲ್ಯಾಕೇಜ್ ಆಗೋದು ಅಂಗಡಿ ಎಣ್ಣೆ ಅಂದ್ರೆ ಕಲಬೆರಕೆ ಎಣ್ಣೆ, ಕಲಬೆರಕೆ ಫುಡ್, ಬರೀ ಎಣ್ಣೆ ಅಲ್ಲ, ಫುಡ್ಡು.
ಹ್ಞೂ, ಓಕೆ. ಹ್ಞೂ,
ಏನು ಜಂಕ್ ಫುಡ್ಡು, ಈಗ ಅಂಗಡಿಲಿ ಸಿಗೋ ಕುರ್ಕುರೆ ಇರ್ಬೋದು, ಗೋಬಿ ಮಂಚೂರಿ, ಆಮೇಲೆ ಈ ಕರ್ದಿರೋ ಐಟಮ್ಗಳು, ವಡೆ, ಬೋಂಡ, ಹಾಕಿರೋ ಎಣ್ಣೆ ಮೇಲೆ ಮತ್ತೆ ಮತ್ತೆ ಎಣ್ಣೆ ಹಾಕಿ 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 ಕರೀತಾರಲ್ಲ, ಅದು ತುಂಬಾ ಡೇಂಜರಸ್.
ಓಕೆ. ಹೌದು ಹೌದು, ಹಾಂ, ಹೌದು ಹೌದು, ಖಂಡಿತ ಖಂಡಿತ.
ಈಗ ನಮ್ಮನೇಲಿ ಏನ್ ಮಾಡ್ತೀವಿ, ಒಂದ್ ಅರ್ಧ ಲೀಟರ್ ಎಣ್ಣೆ ಹಾಕ್ತಿವಿ, ಒಂದಷ್ಟು ಬೋಂಡ ಮಾಡ್ಕೋತೀವಿ, ತಿಂತೀವಿ, ಅದೇನು ತೊಂದರೆ ಇಲ್ಲ, ನಿಮ್ಗೆ ತೊಂದರೆ ಆಗಲ್ಲ.
ಹ್ಞೂ, ಹಾಂ, ಹೌದು, ಖಂಡಿತ ಖಂಡಿತ. ಹ್ಞೂ
ಅಂಗಡಿಲಿ ಮಾಡೋದೇನಾಗುತ್ತೆ, 10 ಲೀಟರ್ ಎಣ್ಣೆಗೆ ಇವತ್ತು ಬಳಸಿರ್ತಾನೆ, ನಾಳೆ 2 ಲೀಟರ್ ಹಾಕ್ತಾನೆ.
ಹ್ಞೂ, ಓಕೆ
ಆ ಎಣ್ಣೆ ಏನಾಗುತ್ತೆ, ತಿಕ್ಕಾಗಿ ಬ್ಲ್ಯಾಕ್ ಗಾಡಿ ಎಣ್ಣೆ ಥರ ಆಗಿರುತ್ತೆ.
ಓಕೆ, ಹೌದು, ಸರಿ, ಹಾಂ,
ಅವಾಗ ಏನಾಗುತ್ತೆ, ಆರೋಗ್ಯ ಕೆಡಕ್ಕೆ ಶುರು ಆಗುತ್ತೆ. ಆದ್ರಿಂದ ನಾವು ಜಂಕ್ ಫುಡ್ಡು, ಆಮೇಲೆ ಮೈದಾಯಿಂದ ಮಾಡಿರುವಂಥ ಫುಡ್ಡು ಇವೆಲ್ಲ ಅವಾಯ್ಡ್ ಮಾಡಿ ಗಾಣದ ಎಣ್ಣೆ ತಗೊಂಡ್ರೆ ನಿಮ್ಗೆ 100% ಆರೋಗ್ಯ ಇಂಪ್ರೂವ್ ಆಗುತ್ತೆ.
ಓಕೆ ಓಕೆ, ಹ್ಞೂ, ಓಕೆ. ಅಂದರೆ ನಮ್ಮ ಉದ್ದೇಶ ಏನಂದರೆ, ಈಗ ಆರೋಗ್ಯನೇ ಮುಖ್ಯ.
ಆರೋಗ್ಯ ಹೌದು
ಯಾಕಂದ್ರೆ ನಾವು ಅಡುಗೆಗೋಸ್ಕರ ಇದನ್ನು ಮಾಡೋದಲ್ಲ, ಈ ವಿಡಿಯೋ ಮಾಡಿರೋದು ಉದ್ದೇಶನೇ ಅದು.
ಹೌದು,
ಯಾಕಂದ್ರೆ ಆರೋಗ್ಯ, ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಆಸ್ಪತ್ರೆ ಖರ್ಚು ಮಾಡಿ ಜೀವ ಉಳ್ಕೊಳ್ಳದೆ ಆ ಒತ್ತಡ ನೋಡ್ಬಿಟ್ಟೆ ನಾವು ಇದೊಂದು ಕಲಕಲಿ ನಮ್ದು ಅಷ್ಟೇ. ಅದಕ್ಕೋಸ್ಕರ ನಾನು ಇದಕ್ಕೆ ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ. ಹಾಂ ಹಾಂ, ಅದೇ ಅದೇ ಅದೇ, ಹಾಂ,
ಗೊತ್ತಾಯ್ತು, ನೀವು ಕೇಳ್ತಾ ಇರೋದು ಕಾನ್ಸೆಪ್ಟ್ ನನ್ಗೆ ಅರ್ಥ ಆಯ್ತು. ಜಂಕ್ ಫುಡ್ ಬಿಟ್ಬಿಟ್ಟು ನೀವು ಗಾಣದ ಎಣ್ಣೆ ಬಳಸಿದ್ರೆ 100% ನೀವು ತಿನ್ನಾಕ್ತೀರಾ.
ಖಂಡಿತ.
ಅಂದ್ರೆ ಫ್ಯಾಟ್ ಇರೋದು ಕರಗುತ್ತೆ,
ಓಕೆ, ಹೌದು ಹೌದು ಹೌದು,
ಹೊಟ್ಟೆ ಕೊಬ್ಬಿರೋದು ಕರಗುತ್ತೆ.
Correct correct.
ಈಗ ನಾವು ಮೈದಾ ತಿಂತಾ ಇದ್ರೆ ಏನಾಗುತ್ತೆ, ಅದು ಕೊಲೆಸ್ಟ್ರಾಲ್ ಸೇರ್ಕೋತಾ ಹೋಗುತ್ತೆ.
ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಓಕೆ, ಹ್ಞೂ,
ಆದ್ರಿಂದ ನಾವು ಆದಷ್ಟು ಮನೇಲಿ ಮಾಡಿರೋ ಅಡುಗೆ ತಿನ್ಕೊಂಡು ಈ ಥರ ಆರ್ಗಾನಿಕ್ ಅಂದರೆ ಸಾವಯವ ಗೊಬ್ಬರದಿಂದ ಬೆಳೆದಿರುವಂಥ ಪದಾರ್ಥಗಳನ್ನ ತಿಂದರೆ ಒಳ್ಳೇದು.
ಓಕೆ, ಹ್ಞೂ, ಓಕೆ, ಖಂಡಿತ ಖಂಡಿತ.
ಬಟ್ ಅದು ಸಾವಯವ ಗೊಬ್ಬರದಿಂದ ಯಾವ ರೀತಿ ಮಾಡಿರ್ತಾರೋ ನಮ್ಗೆ ಗೊತ್ತಿಲ್ಲ, ಅದೆಲ್ಲಿ ಸಿಗುತ್ತೋ ಗೊತ್ತಿಲ್ಲ.
ಹೌದು ಹೌದು, ಹಾಂ,
ಈಗೇನಂದ್ರೆ ನಾನು ಅಂಗಡಿ ಇಟ್ಟಿರೋದೇ ಉದ್ದೇಶ, ಅವ್ರ ಮೆಟೀರಿಯಲ್ ತರಬೇಕು, ಮಾಡ್ಕೊಂಡು ಹೋಗ್ಬೇಕು ಅಂತ.
ಹ್ಞೂ, ಓಕೆ, ಖಂಡಿತ.
ನಾನು ಮಾಡಿ ಕೊಡ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಅಲ್ಲ.
ಅದೇ, ಹೌದು ಹೌದು ಹೌದು,
ಬಟ್ ಕೆಲವ್ರಿಗೆ ತರಕಾಲ ಮಾಡೋಕ್ಕಾಗಲ್ಲ ಅಂತ ಮಾಡಿಟ್ಟಿರ್ತೀನಿ.
ಅಷ್ಟೇ ಅಷ್ಟೇ.
ಒಂದ್ಸರಿ ಎರಡು ಸರಿ ಅವ್ರು ಮಾಡಿಸ್ಕೊಂಡ್ರೆ ಗೊತ್ತಾಯ್ತು ನೆಕ್ಸ್ಟ್ ಈ ಎಣ್ಣೆ
ಭಾಳ ದೂರ ಇದ್ದವ್ರಿಗೆ ಪಾಪ ಬರೋಕ್ಕಾಗಲ್ಲ ಅನ್ನೋದು ದೃಷ್ಟಿಯಿಂದ ನೀವು ಸಪ್ಲೈ ಕೊಡೋಕೆ ರೆಡಿ ಇರ್ತೀರ ಅಂತ.
ನಾವು ಕೊಡ್ತೀವಿ. ಈಗ ಒಂದು 25 kg 30 kg ಕೊಬ್ಬರಿ ಇದೆ ನಮ್ಮ ಹತ್ರ, ನಿಮ್ಮ ಹತ್ರ ತರಕ್ಕಾಗಲ್ಲ, ಸಮಯ ಇಲ್ಲ, ನಮ್ಮ ಹತ್ರ ವೆಹಿಕಲ್ ಇಲ್ಲ ಅಂದರೆ ಫೋನ್ ಮಾಡಿ ನಾನೇ ಕೊಬ್ಬರಿ ತಂದು ಮಾಡಿ ನಿಮ್ಗೆ ಡೆಲಿವರಿ ಕೊಡ್ತೀನಿ.
ಅದೇ ಅದೇ, ಹೌದು ಹೌದು, ಹ್ಞೂ ಹ್ಞೂ, ಹೌದು, ಹಾಂ, ಓಕೆ ಓಕೆ ಓಕೆ, ಖಂಡಿತ ಖಂಡಿತ.
ಆ ಡೆಲಿವರಿ ಫ್ರೀ, ಯಾವುದೇ ಚಾರ್ಜ್ ಮಾಡಲ್ಲ.
ಸರಿ ಸರಿ, ಅದೇ ಸ್ವಲ್ಪ ಜಾಸ್ತಿ.
ಅಂದರೆ ಒಂದು 30-35 kg ಈ ಥರ ಇರಬೇಕು. 2 kg 3 kg ಇದ್ದರೆ ಸರ್ವಿಸ್ ಕೊಡೋಕ್ಕಾಗಲ್ಲ.
ಹೌದು ಹೌದು, ಖಂಡಿತ ನಿಮ್ಗೆ ವರ್ಕೌಟ್ ಆಗಲ್ಲ.
ಒಂದು 25-30 kg ಇದ್ದರೆ ನಾವು ಸರ್ವಿಸ್ ಕೊಡ್ಬೋದು.
ಖಂಡಿತ ಖಂಡಿತ.
ಹೇಗೆ ಅಂತಲೂ ಕೇಳಿ.
ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ, ಹ್ಞೂ ಹ್ಞೂ, ಹಾಂ, ಹೌದು, Correct correct.
ಅದಕ್ಕೆ ಯಾವುದೇ ಪೆಟ್ರೋಲ್ ಗಾಡಿ ಬಳಸ್ತಾ ಇಲ್ಲ, ನಾವು ಎಲೆಕ್ಟ್ರಿಕ್ ಗಾಡಿ ಇಟ್ಕೊಂಡಿದ್ದೀವಿ. ಆದ್ದರಿಂದ ನನಗೆ ಯಾವುದೇ ರೀತಿಯ ಫ್ಯೂಯಲ್ ಅಂದರೆ ಇಂಧನದ ಖರ್ಚು ಬರಲ್ಲ. Current ಹಾಕೊಳ್ತೀನಿ, ಚಾರ್ಜ್ ಮಾಡ್ಕೊಳ್ತೀನಿ, ಓಡಾಡ್ತೀನಿ.
ಅದು ಪ್ರೇಕ್ಷಕರಿಗೆ ಒಂದು ಹೆಲ್ಪ್ ಆಗುತ್ತೆ ನಿಮ್ಮಿಂದ.
ಹೌದು, ಅದೊಂದು ಹೆಲ್ಪ್ ಆಗುತ್ತೆ.
ಓಕೆ, ಹಾಂ ಹಾಂ, ಸರಿ ಸರಿ ಸರಿ,
ಅದೇ ಕಾರಣಕ್ಕೆ ಎಲೆಕ್ಟ್ರಿಕ್ ಗಾಡಿ ತೊಗೊಂಡಿರೋದು. ಈಗಿರೋದ್ರಿಂದ ನಾನು ಯಾವುದೇ ಚಾರ್ಜ್ ಮಾಡಲ್ಲ.
ಓಕೆ,
ಆ ಎಣ್ಣೆ ಬೇಕಾದ್ರೂ ಕಡಲೆಕಾಯಿ ಎಣ್ಣೆ ಬಳಸಿ, ನಿಮ್ಗೆ ಗೊತ್ತಾಗುತ್ತೆ ಕಡಲೆಕಾಯಿ ಎಣ್ಣೆ ಯಾವ ರೀತಿ ಇರಬೇಕು ಏನಂತ ಆಮೇಲೆ ನಾನು ತೋರಿಸ್ತೀನಿ.
ಹೌದು ಹೌದು, ಸರಿ, ಓಕೆ
ಕಡಲೆಕಾಯಿ ಎಣ್ಣೆ ಒರಿಜಿನಲ್ ಯಾವ ರೀತಿ ಇರಬೇಕು ಅಂತ. ಈಗ ನಾವು ಕೊಬ್ಬರಿ ಹಾಕೋಣ.
ಓಕೆ.
ಇದೆ ಆಮೇಲೆ.